ಯತ್ನಾಳ್ ಮತ್ತು ವಿಜಯೇಂದ್ರ ನಡುವಿನ ಮುನಿಸು ಇನ್ನೂ ಕೂಡ ತಣ್ಣಗಾಗಿಲ್ಲ. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರ ವಿರುದ್ಧ ಮತ್ತೆ ಯತ್ನಾಳ್ ವಾಗ್ದಾಳಿಯನ್ನ ಮುಂದುವರಿಸಿದ್ದಾರೆ. ವಿಜಯೇಂದ್ರ ವಿರುದ್ಧ ಮತ್ತೆ ಸಿಡಿದ ಶಾಸಕ ಯತ್ನಾಳ್, ಬೆನ್ನಿಗೆ ಚೂರಿ ಹಾಕ್ತಾರೆ ಅಂತ ಯತ್ನಾಳ್ ಅವರು ವಾಗ್ದಾಳಿಯನ್ನ ಮುಂದುವರಿಸಿದ್ದಾರೆ. ಹುಟ್ಟುಹಬ್ಬವನ್ನ ಅವರವರ ಮನೆಯಲ್ಲಿ ಮಾಡಿಕೊಳ್ಳಲಿ, ಹುಟ್ಟುಹಬ್ಬವನ್ನ ಅವರವರ ಮನೆಯಲ್ಲಿ ಮಾಡಿಕೊಳ್ಳಿ. ಇದು ದಾವಣಗೆರೆ ಸಮಾವೇಶಕ್ಕೆ ಸಂಬಂಧಪಟ್ಟಂತೆ ಯತ್ನಾಳ್ ಕೊಟ್ಟಿರುವಂತಹ ತಿರುಗೇಟು. ನಾನು ನನ್ನ ಸ್ವಂತ ಹುಟ್ಟುಹಬ್ಬವನ್ನೇ ಆಚರಿಸಿಕೊಳ್ಳಲ್ಲ. ನಾವು ವಕ್ಫ್ ವಿಚಾರವಾಗಿ ಹೋರಾಟ ಮಾಡ್ತೀವಿ, ನಾವು ಕೂಡ ದಾವಣಗೆರೆಯಲ್ಲಿ ಸಮಾವೇಶ ಮಾಡ್ತೀವಿ. ಅವರ ಸಮಾವೇಶ ಮುಗಿದು ವಾರ ಆಗೋದ್ರ ಒಳಗೆ ನಮ್ಮ ಸಮಾವೇಶ ಕೂಡ ನಡೆಯುತ್ತೆ. ಒಂದು ವಾರದ ಒಳಗೆ ನಾವು ಕೂಡ ಸಮಾವೇಶವನ್ನ ಮಾಡ್ತೀವಿ ಅಂತ ಬೆಳಗಾವಿಯಲ್ಲಿ ಶಾಸಕ Basangouda Patil Yatnal ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಏನೂ ಇಲ್ಲಿ ವಿಚಾರ ಮಾಡಿಲ್ಲ. ಪಕ್ಷದ ಇವ್ರ ಜೊತೆ ಮಾತಾಡಿ ನಮ್ಮದು ವಕಫ್ ಹೋರಾಟ ಅಟ್ಟೆ ಐತಿ. ನಾವು ಯಾರ್ದು ಜನ್ಮ ಹುಟ್ಟು ಹಬ್ಬ ಆಚರಣೆ ಮಾಡೋದು, ಪುಣ್ಯತಿಥಿ ಮಾಡುವ ಕಾರ್ಯಕರ್ತರಲ್ಲ ನಾವು. ವಕಫ್ ಸಂಪೂರ್ಣ ದೇಶನ ಕಿತ್ತಿ ಹಾಕ್ಬೇಕಂತ ದೊಡ್ಡ ಸಮಾಜ ನಾವು ದಾವಣಗೆರೆಗೆ ಮಾಡ್ತೀವಿ. ಅವ್ರದ್ದು ಮುಗಿದು ಒಂದು ವಾರನಾಗ ಮಾಡ್ತೀವಿ. ನಮ್ಮ ಶಕ್ತಿ ಏನು ಅನ್ನೋದು ಅವ್ರಿಗೆ ತೋರಿಸ್ತೀವಿ. ಜನಶಕ್ತಿ ನಮ್ಮದು, ಜನಪರ ಹೋರಾಟ, ಹುಟ್ಟು ಹಬ್ಬದ ಹೋರಾಟ, ಪುಣ್ಯತಿಥಿ ಹೋರಾಟ ಅಲ್ಲ. ಏನೂ ಇಲ್ಲಿ ವಿಚಾರ ಮಾಡಿಲ್ಲ. ಪಕ್ಷದ ಇವ್ರ ಜೊತೆ ಮಾತಾಡಿ ನಮ್ಮದು ವಕಫ್ ಹೋರಾಟ ಅಟ್ಟೆ ಐತಿ. ನಾವು ಯಾರ್ದು ಜನ್ಮ ಹುಟ್ಟು ಹಬ್ಬ ಆಚರಣೆ ಮಾಡೋದು, ಪುಣ್ಯತಿಥಿ ಮಾಡುವ ಕಾರ್ಯಕರ್ತರಲ್ಲ ನಾವು. ವಕಫ್ ಸಂಪೂರ್ಣ ದೇಶನ ಕಿತ್ತಿ ಹಾಕ್ಬೇಕಂತ ದೊಡ್ಡ ಸಮಾಜ ನಾವು ದಾವಣಗೆರೆಗೆ ಮಾಡ್ತೀವಿ. ಅವ್ರದ್ದು ಮುಗಿದು ಒಂದು ವಾರನಾಗ ಮಾಡ್ತೀವಿ. ನಮ್ಮ ಶಕ್ತಿ ಏನು ಅನ್ನೋದು ಅವ್ರಿಗೆ ತೋರಿಸ್ತೀವಿ. ಜನಶಕ್ತಿ ನಮ್ಮದು, ಜನಪರ ಹೋರಾಟ, ಹುಟ್ಟು ಹಬ್ಬದ ಹೋರಾಟ, ಪುಣ್ಯತಿಥಿ ಹೋರಾಟ ಅಲ್ಲ.
ಬಿಎಸ್ವೈ ಕುಟುಂಬದ ವಿರುದ್ಧ ಯತ್ನಾಳ್ ಮತ್ತೆ ಆಕ್ರೋಶಗೊಂಡಿದ್ದಾರೆ. ಮುಂದಿನ ಆಪರೇಷನ್ ಈಗಲೇ ಶುರುವಾಗಿದೆ. ಯಡಿಯೂರಪ್ಪ ಯಾವ ಮಾಜಿ ಶಾಸಕರಿಗೆ ಫೋನ್ ಮಾಡಿದ್ದಾರೆ? ಇದು ಯತ್ನಾಳ್ ಅವರ ಪ್ರಶ್ನೆ. ರಾತ್ರಿ ಹನ್ನೆರಡು ಗಂಟೆಗೆ ಒಬ್ಬ ಮಾಜಿ ಎಂಎಲ್ಎಗೆ ಫೋನ್ ಮಾಡ್ತಾರೆ ಯಡಿಯೂರಪ್ಪನವರು. ನೀವೆಲ್ಲ ವಿಜಯೇಂದ್ರ ಜೊತೆಗಿರ್ಬೇಕು ಎಂದಿದ್ದಾರೆ. ತಮಗೆ ಸಿಕ್ಕಂತಹ ಮಾಹಿತಿಯನ್ನ ಇಲ್ಲಿ ಹಂಚಿಕೊಂಡಿದ್ದಾರೆ. ಐದು ವರ್ಷ ಎಂಎಲ್ಎ ಆಗಿದ್ದಾಗ ಆತನ ಮುಖವನ್ನೇ ಬಿಎಸ್ವೈ ನೋಡಿಲ್ಲ. ಮುಂದೆ ನಮ್ಮ ಸರ್ಕಾರ ಬರುತ್ತೆ ಅಂತ ಫೋನ್ ಮಾಡ್ತಿದ್ದಾರೆ. ಈಗ ನಿಮ್ಮನ್ನ ಮಂತ್ರಿ ಮಾಡ್ತೀವಿ ಅಂತ ಆಮಿಷ ಒಡ್ತಿದ್ದಾರೆ. ಮುಂದಿನ ಆಪರೇಷನ್ ಈಗಲೇ ಶುರುವಾಗಿದೆ ಅಂತ ಹೇಳಿ ಯತ್ನಾಳ್ ಅವರು ಒಂದಷ್ಟು ಸ್ಫೋಟಕ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ.
ನೋಡ್ರಿ, ನಾವು ಸದನದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಾಕತ್ತೀವಿ. ನಮ್ದೆಲ್ಲ ನೋಡ್ರಿ ನೀವು, ರಾಜ್ಯಾಧ್ಯಕ್ಷ ಎಷ್ಟು ಮಾತಾಡ್ತಾನೆ, ನಾವು ಎಷ್ಟು ಮಾತಾಡ್ತೀವಿ, ಅಶೋಕ್ ಅವರು, ನಾವು ಯಾರು, ಸುನಿಲ್ ಕುಮಾರ್, ನಾವು ನಮ್ಮ ಪರ್ಫಾರ್ಮೆನ್ಸ್ ಬೆಸ್ಟ್ ಐತಿ ನಮ್ಗೆ ಅನ್ಸೈತಿ. ಆದ್ರೆ ಅದನ್ನೆಲ್ಲ ಕೇಂದ್ರದವ್ರು ನೋಡ್ಬೇಕಷ್ಟೇ. ಅವ್ರ ಬಳಿ ಇಂಟೆಲಿಜೆನ್ಸ್ ಇರ್ತದೆ, ಏನು ಇವ್ರು ನಡ್ಸ್ಯಾರ ಅನ್ನೋದು ಗುರ್ತಾಗ್ತದೆ. ಯಾರ್ಯಾರು ಫೋನ್ ಯಾರಿಗೆ ಫೋನ್ ಮಾಡಿ ಏನೇನು ನಡ್ಸ್ಯಾರ. ಯಡಿಯೂರಪ್ಪ ಯಾವ ex M L A phone ಮಾಡಿದ್ರು, ರಾತ್ರಿ ಹನ್ನೆರಡಕ್ಕೆ ಫೋನ್ ಮಾಡ್ಯಾರ ಒಬ್ಬ ಎಮ್ ಎಲ್ ಎಗೆ, ಎಕ್ಸ್ ಎಮ್ ಎಲ್ ಎಗೆ. ಪಾಪ ಅವ ಐದು ವರ್ಷ ಎಮ್ ಎಲ್ ಎ ಇದ್ದಾಗ ಒಮ್ಮೆನೂ ಅವ್ನ ಮುಖ ನೋಡಲಿಲ್ಲ, ಫೋನ್ ಮಾಡಿರಲಿಲ್ಲ. ಈಗ ಏಯ್ ನೀವೆಲ್ಲ ವಿಜೇಂದ್ರ ಜೊತೆಗೆ ಇರ್ಬೇಕಪ್ಪ, ಮುಂದೆ ನಮ್ಮದೇ ಸರ್ಕಾರ ಬರ್ತದೆ, ನೀನು ಮಂತ್ರಿ ಮಾಡ್ತೀವಿ, ಇಲ್ಲಿವರೆಗೆ ಚಾಲು ಆಗೈತೆ. ಮುಂದಿನ ಆಪ್ರೇಷನ್ ಹೀಗೆ ಚಾಲು ಆಗೈತೆ.